ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಯಲ್ಲಿ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರನ್ನು ಭೇಟಿಯಾಗಿ ಮೈಸೂರು ದಸರಾ ಉತ್ಸವದಲ್ಲಿ ವೈಮಾನಿಕ ಪ್ರದರ್ಶನ ಆಯೋಜಿಸುವ ಕುರಿತು ಚರ್ಚೆ ನಡೆಸಿ, ಬೆಂಗಳೂರಿನಲ್ಲಿ ಡಿಫೆನ್ಸ್ ಕಾರಿಡಾರ್ ಅಭಿವೃದ್ಧಿ ಕಾಮಗಾರಿಗಳಿಗೆ ರಕ್ಷಣಾ ಇಲಾಖೆಯ ಜಾಗ ನೀಡುವ ಕುರಿತು ಸಮಾಲೋಚನೆ ನಡೆಸಿದರು. ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಗಳ ಉತ್ಸವವೆಂದೇ ವಿಶ್ವವಿಖ್ಯಾತಿ ಗಳಿಸಿರುವ ಮೈಸೂರು ದಸರಾವನ್ನು ಮತ್ತಷ್ಟು ಆಕರ್ಷಣೀಯವಾಗಿಸುವುದು ನಮ್ಮ ಸರ್ಕಾರದ ಉದ್ದೇಶವಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ತಿಳಿಸಿದರು.
ಜಾರ್ಜ್ ಮತ್ತು ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜಯಚಂದ್ರ, ಬೈರತಿ ಸುರೇಶ್, ನಾವೆಲ್ಲ ಭೇಟಿಯಾಗಿದ್ದು, ಎಂ ಬಿ ಪಾಟೀಲ್ ಎಲ್ಲ ಭೇಟಿಯಾಗಿದ್ದು. ಮೂರು ವಿಚಾರಗಳನ್ನು ಚರ್ಚೆ ಮಾಡಿದೆವು. ಒಂದು ಏರ್ ಶೋ, ದಸರಾದಲ್ಲಿ ಪ್ರತಿ ವರ್ಷ ಏರ್ ಶೋನ ಅರೇಂಜ್ ಮಾಡ್ತೀವಿ. ಹ್ಞೂ ಅದಕ್ಕೆ ಏರ್ ಶೋನ ಈ ವರ್ಷನೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀನಿ. ಎರಡನೇದು ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ. ಈಗ ಯು ಪಿನಲ್ಲಿ ಮಾಡಿದ್ದಾರೆ, ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ, ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ. ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ. ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ, ಅದನ್ನು ಕೊಡಬೇಕು ಅಂತ ಕೇಳಿದ್ದೀವಿ.
ಯಾವ್ಯಾವ ಜಾಗದಲ್ಲಿ ಸರ್?
ಹಾಂ, ಒಂದು ಕಾರಿಡಾರ್ ಮಾಡ್ತೀವಲ್ಲ
ಯಾವ್ಯಾವ ಜಾಗದಲ್ಲಿ? ಹಾಂ.
ಅದು. ಎರಡನೇದು ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು. ಎರಡನೇದು link road from airport road, Ballari road ಇದೆಯಲ್ಲ ಅಲ್ಲಿ. ಆಮೇಲೆ ಇನ್ನೊಂದು ಫ್ಲೈಓವರ್ ಡಬಲ್ ಡೆಕ್ಕರ್ ರೋಡ್ ಮಾಡ್ತೀವಲ್ಲ, ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ, ಡಿಫೆನ್ಸ್ ಲ್ಯಾಂಡು, ಅದಕ್ಕೆ ಮಾಡ್ತಾ ಇದ್ದೀವಿ.
ಏನು ರೆಸ್ಪಾನ್ಸ್ ಹೇಗಿದೆ ಸರ್? ಯಾಕಂದ್ರೆ ವೈಮಾನಿಕ ಇದಕ್ಕೆ ಅಂದರೆ ಏರ್ ಶೋ.
ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ,
ದಸರಾ ಏರ್ ಶೋ ಒಪ್ಕೊಂಡು
ಹಾಂ ಸರ್.
ಬಟ್ ಇನ್ ಇನ್ನು ಉಳಿದು ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ.
ಇನ್ಯಾರಾದ್ರೂ ಕೇಂದ್ರ ಸಚಿವರನ್ನು ಭೇಟಿ ಮಾಡ್ತೀರಾ ಸರ್? ಇನ್ ಬೇರೆ ಯಾರಾದ್ರೂ ಕೇಂದ್ರ?
ಬೇರೆ
ಪ್ರೈಮ್ ಮಿನಿಸ್ಟರ್ ಕೇಳಿದ್ದೀನಿ, ಅವ್ರು ಕೊಟ್ಟರೆ ಭೇಟಿ ಮಾಡ್ತೇನೆ.
ಇವ್ರು ಸರ್
ಹೋದ ಸಾರಿನೇ ಕೇಳಿದ್ದೆ,
ಸರ್, ಪಾರ್ಟಿ ಅಧ್ಯಕ್ಷರು.
ಹಾಂ.
ಅವರು ಇದ್ದರೆ ನಾಳೆ ಕೊಟ್ಟರೆ ನಾಳೆ ನೋಡ್ತೀನಿ.
ಲಾಸ್ಟ್ ಟೈಮ್ ಕೇಳಿದ್ರು, ಅಂದರೆ ಅವ್ರು ಇರಲಿಲ್ಲ, ವಿದೇಶಕ್ಕೆ ಹೋಗಿದ್ರು.
ನೋಡಿ.
ಇವತ್ತಿನ ಬರ್ತಾರೆ ಸರ್, ಇವತ್ತಿನ ಬರ್ತಾರೆ.
ಆ
ಸರ್, ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಸರ್, ನಾಳೆ ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ?
ನಾಳೆ ನಾಳೆ ಕೇಳ್ತಾ ಇದ್ದೀನಿ. ಆ
ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ?
ಅಂತ ಆ ಥರ ಆ ಥರದ್ದು ಅವ್ರ ಏನು ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಬಟ್ ಪತ್ರಿಕೆನೆಲ್ಲ ಬಂದ್ಬಿಟ್ಟದೆ, ನಾನು ಡಿ ಕೆ ಶಿವಕುಮಾರ್ ಭೇಟಿ ಮಾಡ್ತಾ ಇದ್ದೀವಿ ಅಂತ ಪತ್ರಿಕೆಯಲ್ಲಿ ಬಂದಿದೆ.
ಅದೇನಾದ್ರೂ ಸತ್ಯ ಆಗುತ್ತಾ ಸರ್?
ಆ
ತಾವೇನ ಕೇಳ್ತೀರಾ ಕೇಳ್ತೀರಾ ಅಪಾಯಿಂಟ್ಮೆಂಟ್ ಏನಾದ್ರು ಕೇಳ್ತೀರಾ ಅಂತ?
ಆ ನೋಡ್ತೀನಿ, ಕೇಳ್ತೀವಿ. ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ.